ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೇನೆ ವೀಕ್ಷಕರೇ, ಸದಾಕಾಲ ದೈವಶಕ್ತಿ ನಿಮ್ಮೊಂದಿಗಿರಲು ಇದೊಂದು ತಂತ್ರ ಪ್ರಯೋಗ ಪ್ರಯತ್ನಿಸಿ. ಹೌದಾ ವೀಕ್ಷಕರೇ? ಸದಾಕಾಲ ಅಂದರೆ ನೀವು ಸಾಯೋವರೆಗೂ ನಿಮ್ಮ ಜೀವನದಲ್ಲಿ ಕಷ್ಟ, ದುಃಖ, ಜಗಳ, ಕಿರಿಕಿರಿ ಇರಬಾರ್ದು. ಅಂದರೆ ಸಂತೋಷ, ನೆಮ್ಮದಿ, ಹೌದಾ, ಸುಖವಾಗಿರಬೇಕು, ಆನಂದವಾಗಿರಬೇಕು ನಿಮ್ಮ ಜೀವನ. ಆ ರೀತಿ ಇರಬೇಕಂದ್ರೆ ವೀಕ್ಷಕರೇ, ಈ ಒಂದು ಸಣ್ಣ ಕೆಲಸ ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ ಹೇಳ, ಒಂದು ಬೌಲ್ನಲ್ಲಿ ಹಾಲು ಮತ್ತು 50 ಪೈಸೆ, ಅಂದರೆ ಇತ್ತೀಚಿನ ಕಾಲಮಾನದಲ್ಲಿ ಆ ಪೈಸೆಗಳು ತುಂಬ ಕಡಿಮೆ ಆಗಿದೆ. ಹಳೆಯ ಕಾಲದಲ್ಲಿ ಪೈಸೆ ಉಪಯೋಗಿಸಿದ್ರು, ಇತ್ತೀಚಿನ ಕಾಲದಲ್ಲಿ ಆ ಪೈಸೆಗಳು ಉಪಯೋಗಿಸುತ್ತಿಲ್ಲ. ಹೌದಾ? ಅದು ಸಿಕ್ಕವರಿಗೆ ಪುಣ್ಯ, ಅದೃಷ್ಟರಾಗ್ತೀರ 50 ಪೈಸೆ. ಹೌದಾ ವೀಕ್ಷಕರೇ? ಗುರುಜಿ ಇಲ್ಲ ಗುರುಜಿ, ನಮ್ಮ ಹತ್ರ ಆ ಪೈಸೆ ಸಿಗ್ತಾ ಇಲ್ಲ ಗುರುಜಿ, ಏನು ಮಾಡೋಣ ಅಂದರೆ, ಇವಾಗ ಇತ್ತೀಚಿನ ಕಾಲದಲ್ಲಿ 10 ರೂಪಾಯಿ ಕಾಯಿನ್ ಬಂದಿದೆ, ದೊಡ್ಡ ಕಾಯಿನ್. ಆ ಕಾಯಿನಿಂದ ಮಾಡಿದರೂ ನಿಮಗೆ ಒಳ್ಳೆಯದಾಗುತ್ತೆ. ಹೌದಾ? ಈ ಕಾಯಿನನ್ನು ನೀವು ಹಾಲಿನ ಒಳಗಡೆ ಹಾಕಬೇಕು. ಇಟ್ಟುಬಿಟ್ಟು ನಿಮ್ಮ ಮನೆ ಮೇಲೆ 3 ದಿನ ಇಡಬೇಕು. ಹೌದಾ? 3 ದಿನ ಮನೆ ಮೇಲೆ ಇಡಬೇಕು. ಹೌದಾ? ಅದನ್ನು ಆ ಹಾಲು ಅದನ್ನು ಏನಾದರೂ ಒಂದು ಪಕ್ಷಿ ಅಂದರೆ ಗಿಳಿ, ಗುಬ್ಬಚ್ಚಿ, ಕಾಗೆ ಏನಾದರೂ ಸ್ವಲ್ಪ ಏನಾದರೂ ಸೇವನೆ ಮಾಡಿದರೆ, ಅದನ್ನು ಉಪಹಾರ ಮಾಡಿದರೆ ನಿಮಗೆ ಅದೃಷ್ಟ ಹುಟ್ಟುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ಇದು ಹುಟ್ಟುತ್ತೆ, ಸಂತೋಷ, ನೆಮ್ಮದಿ, ಸುಖ, ಶಾಂತಿ ಹುಟ್ಟುತ್ತೆ. ಯಾವುದೇ ರೀತಿ ಕಷ್ಟ, ನಷ್ಟ, ಜಗಳ, ಕಿರಿಕಿರಿ ಏನೂ ಆಗಲ್ಲ. ಹೌದಾ? ಅದು ಮುಟ್ಟಿದ್ರಪ್ಪ ಸಾಕು, ಆ ಒಂದು 10ರ ಕಾಯಿನ್ ಆಗಿರ್ಬೋದು, ಇಲ್ಲ 50 ಪೈಸೆ, ನೀವು ಹಾಲು ಚೆಲ್ಲಿದಾಗ ಅದು ಅಲ್ಲೇ ಗಟ್ಟಿಯಾಗಿರುತ್ತೆ. ಅಂದರೆ ಅದು ವಾಪಸ್ ತೆಗೆಯಕ್ಕೆ ಬರಲ್ಲ, ಅಲ್ಲೇ ಗಟ್ಟಿಯಾಗಿರುತ್ತೆ. ಆವಾಗ ನೀವು ಏನು ಮಾಡಬೇಕಪ್ಪ ಅಂದರೆ, ಆ ಹಾಲನ್ನು ಚೆಲ್ಲಿಬಿಟ್ಟು ನೀರು ಹಾಕಬೇಕು. ನೀರು ಹಾಕಿಬಿಟ್ಟು ನಿಮ್ಮ ಮನೆ ದೇವರ ಮುಂದೆ ಇಟ್ಟರೆ ಸಾಕು. ಹೌದಾ? ಅಂದರೆ ಇದು ಹಾಲು ಮತ್ತು ನಾಣ್ಯ ಮನೆ ಮೇಲೆ 3 ದಿನ ಇಡಬೇಕು. 3 ದಿನ ಇಟ್ಟರೆ ಸ್ವಲ್ಪ ಅದಕ್ಕೇನಾದರೂ ಗಿಳಿ ಮರಿ ಪಕ್ಷಿ ಸ್ವಲ್ಪ ಏನಾದರೂ ಈ ಥರ ಸೇವನೆ ಮಾಡಿದರೆ ನಿಮಗೆ ಅದೃಷ್ಟ ಹುಟ್ಟುತ್ತೆ. ಹೌದಾ? ಹಾಲನ್ನು ಚೆಲ್ಲಿಬಿಟ್ಟು ಅದಕ್ಕೆ ನೀರು ಹಾಕಿಬಿಟ್ಟು ನಿಮ್ಮ ಮನೆ ದೇವರ ಮುಂದೆ ಜಗಲಲ್ಲಿ ಇಟ್ಟರೆ ಸಾಕು, ನಿಮಗೆ ಕಷ್ಟ, ನಷ್ಟ, ಜಗಳ, ಕಿರಿಕಿರಿ ಏನೂ ಆಗಲ್ಲ, ಆರ್ಥಿಕ ಸಮಸ್ಯೆನೂ ಆಗಲ್ಲ, ಆರೋಗ್ಯ ಸಮಸ್ಯೆನೂ ಆಗಲ್ಲ. ಹೌದಾ ವೀಕ್ಷಕರೇ? ಈ ಒಂದು ಕೆಲಸ ಯಾವಾಗ ಎಲ್ಲಿ ಮಾಡಬೇಕಂತ ಹೇಳ, ಈ ಒಂದು ಕೆಲಸ ಗುರುವಾರ ಅಂದರೆ ರಾಯರ ವಾರ ಬೆಳಗ್ಗೆ ಎದ್ದು ಮಾಡಬೇಕು. ರಾಯರ ವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಇದೊಂದು ಹಾಲು ಮತ್ತು 10 ಕಾಯಿನ್ ಇಲ್ಲ 50 ಪೈಸೆ ಅದರೊಳಗೆ ಇಟ್ಟು ಮಾಡಿದ್ರೆ ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರೂಜಿ, ಇವ್ರ ಮೊಬೈಲ್ ನಂಬರ್ 8792172177, ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.